Hi hello welcome back to my channel learn learn with Fazil. So ನಿಮಗೆ ಹತ್ತನೇ ತರಗತಿಯ ಗದ್ಯ ಭಾಗದ ಚಾಪ್ಟರ್ ನಂಬರ್ ಫೋರ್ತ್ ಕೌರವೇಂದ್ರನ ಕೊಂದೆ ನೀನು. ಸೊ ಈ ಪಾಠದಲ್ಲಿ ಬರುವಂಥ ಎಲ್ಲ ಕ್ವಶನ್ ಆನ್ಸರ್ ಆ್ಯಂಡ್ ಗ್ರಾಮ್ ಗ್ರಾಮರನ್ನು ಕವರ್ ಮಾಡಲಾಗಿದೆ. ಸೊ ನಿಮಗೆ ಇದರ ಬಗ್ಗೆ ಸಂಕ್ಷಿಪ್ತವಾದ ವಿವರ ಈ ಪಾಠದ ಎಲ್ಲ ಕ್ವಶನ್ ಆನ್ಸರ್ಗಳ ಬಗ್ಗೆ ಇದರಲ್ಲಿ ನೀಡಲಾಗಿದೆ. ಸೊ ದಯವಿಟ್ಟು ಪ್ರತಿಯೊಬ್ಬರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್ ಮಾಡಿ. ಇದು ಮೊದಲನೇದೇ ಮೊದಲನೇದಾಗಿ ನಿಮಗೆ ಕವಿ ಕೃತಿಯ ಪರಿಚಯ. ಸೊ ಕುಮಾರವ್ಯಾಸನ ಬಗ್ಗೆ ಎಲ್ಲ ಡೀಟೇಲಾಗಿ ನಾನು ಮೆನ್ಷನ್ ಮಾಡಿದ್ದೇನೆ. ಸೊ ಕವಿಯ ಬಗ್ಗೆ ನಿಮಗೆ ಎಲ್ಲ ರೀತಿಯ ಡೀಟೇಲ್ ಇದೆ ಇಲ್ಲಿ. ಕುಮಾರವ್ಯಾಸ ಅವರು ಎಲ್ಲಿ ಜನಿಸಿದರು, ಯಾವಾಗ, ಎಲ್ಲಿ, ಯಾವ ಊರು, ಸೊ ಎಲ್ಲ ಇದೆ ಅದರಲ್ಲಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕೃಷ್ಣನು ಕರ್ಣನನ್ನು ರಥದಲ್ಲಿ ಹೇಗೆ ಕೂರಿಕೊಂಡನು ಅಂತ ಇದೆ. ಸೊ ಕುಮಾರವ್ಯಾಸನ ಆರಾಧ್ಯ ದೈವ ಯಾರು? ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ಸೊ ಇದೆಲ್ಲ ನಿಮಗೆ ಡೀಟೇಲಾಗಿ ಆನ್ಸರ್ ಇದೆ ನೋಡಿ ಅದರಲ್ಲಿ. One one marks question. So question number four ನೋಡಿ, ಕುಮಾರವ್ಯಾಸನಿಗೆ ಇರುವ ಬಿರುದು ಯಾವುದು ಅಂತ ಇದೆ. ಸಾಮ್ರಾಜ್ಯ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದು ಇದೆ ಕುಮಾರವ್ಯಾಸನಿಗೆ. ಇದು ಒಂದೊಂದು ಮಾರ್ಕ್ಸಿಗೆ ಬರುವ ಚಾನ್ಸಸ್ ಇರ್ತದೆ. ಹಾಗೆ ನಾರಾ ನಾರಾಯಣಪ್ಪನಿಗೆ ಕುಮಾರವ್ಯಾಸನ ಎಂಬ ಹೆಸರು ಏಕೆ ಬಂತು ಅಂತಲೂ ಇದೆ. ಅದೊಂದು ಕೃತಿ ಇದೆ, ಆ ಕೃತಿಯ ಕಾರಣದಿಂದ ಬಂದಿದೆ. ಕಾಂತಮಂಜರಿ ಎಂಬ ಕೃತಿಯ ರಚಿಸಿದರಿಂದ ಕುಮಾರವ್ಯಾಸನ ಎಂಬ ಹೆಸರು ಬಂದಿದೆ ಅಂತ. ಸೊ ಎಲ್ಲ ಡೀಟೇಲಾಗಿ ನಿಮಗೆ ಆನ್ಸರ್ ಪರ್ಫೆಕ್ಟಾಗೇ ಇದೆ ಎಲ್ಲ ಕ್ವಶನ್ಸ್ಗಳಿಗೆ. ಸೊ ದಯವಿಟ್ಟು ಚಾನಲ್ನ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಸೊ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಕೃಷ್ಣನು ಕರ್ಣ ಕರ್ಣನ ಮನದಲ್ಲಿ ಯಾವ ರೀತಿಯಲ್ಲಿ ಭಯವನ್ನು ಬಿತ್ತಿದನು? So question number two, Kunti ಮಾದ್ರಿಯಾರು ಯಾರ್ಯಾರ ಅನುಗ್ರಹದಿಂದ ಮಕ್ಕಳನ್ನು ಪಡೆದರು? ಸೊ ಇದಕ್ಕೆ ಸಂಬಂಧಪಟ್ಟಂಥ ಆನ್ಸರ್ ನಿಮ್ಮ ಮುಂದೆ ಇದೆ. ಸೊ ಕ್ವಶನ್ ನಂಬರ್ ತ್ರೀ, ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳೇನು? ಸೊ ನಿಮಗೆ ಉತ್ತರ ಅಲ್ಲೇ ಇದೆ ನೋಡಿ. ಸೊ ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣನು ಕರ್ಣ ಹೇಳಲು ಕಾರಣವೇನು? ಸೊ ಈ ಪಾಠದಲ್ಲಿ ಬರುವಂಥ ಎಲ್ಲ ಎರಡು ವಾಕ್ಯದ ಕ್ವಶನ್ಸ್ಗಳಿದು. ಸೊ ಯುದ್ಧದ ವಿಚಾರದಲ್ಲಿ ಕರ್ಣನ ತೀರ್ಮಾನವೇನು? ಸೊ ಯುದ್ಧ ಯುದ್ಧದ ವಿಚಾರದಲ್ಲಿ ಕರ್ಣನು ಏನು ತೀರ್ಮಾನ ಕೈಗೊಂಡನು? ಸೊ ಆ ಪಾಠದಲ್ಲಿ ನಡೆದಂಥ ಸನ್ನಿವೇಶಗಳು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಕರ್ಣನಿಗೆ ಕೃಷ್ಣನು ಒಡ್ಡಿದ ಆಮಿಷಗಳೇನು?
ಸೊ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ತೋ ಸೊ ಇದು ಐದಾರು ಮಾರ್ಕ್ಸ್ಗೆ ಬರುವ ಸಾಧ್ಯತೆಗಳಿರ್ತದೆ. ಸೊ ಎಲ್ಲ ಕ್ವಶನ್ಸ್ಗಳು ದಯವಿಟ್ಟು ಗಮನವಾಗಿ ಬರೆದಿಟ್ಕೊಳ್ಳಿ, ಒಂದು ನೋಟ್ಸ್ ಮಾಡಿ. ನಿಮಗಿದು ಮುಂದೆ ತುಂಬ ಎಕ್ಸಾಮಿನ ಸಮಯದಲ್ಲಿ ತುಂಬ ಉಪಯೋಗವಾಗ್ತದೆ. ಸೊ ಕ್ವಶನ್ ನಂಬರ್ ಟು, ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ತಿಳಿಸಿ ಅಂತ ಇದೆ. ಸೊ ಪಾಂಡವರು ತನ್ನ ಸೋದರೆಂದು ತಿಳಿಸಿದಾಗ ಅವನ ಮನಸ್ಥಿತಿ ಯಾವ ರೀತಿ ಇತ್ತು ಅನ್ನೋದು ನಿಮಗೆ ಸಂಕ್ಷಿಪ್ತವಾಗಿ ವಿವರಿಸಿದ್ದೇನೆ. ಕರ್ಣನ ನಿರ್ಧಾರ ಸರಿ ಎನ್ನುವಿರಾ ಮತ್ತು ಅದು ಏಕೆ? ಸೊ ನಿಮಗೆ ಸಂಕ್ಷಿಪ್ತವಾಗಿ ಇದೆ ನೋಡಿ ಆನ್ಸರು. ಸೊ ಅವನು ಸರಿ ಅಂತ ನಿರ್ಧರಿಸಿದ್ದಾನೆ, ಸೊ ಅದಕ್ಕೆ ಏಕೆ ಅಂತ ಇಲ್ಲಿ ಕ್ವಶನ್ ಮಾರ್ಕ್ ಮಾಡಲಾಗಿದೆ. ಸೊ ಮೂರನೇ ಕ್ವಶನ್ಗೆ ಸರಿಯಾದ ಉತ್ತರ ನಿಮ್ಮ ಮುಂದೆ ಇದೆ. ಸೊ ಹಾಗೂ ಇದೇ ರೀತಿ ನಿಮಗೆ ಈ ಪಾ ಈ ಪದ್ಯ ಭಾಗದಲ್ಲಿ ಬರುವಂಥ ಸಂದರ್ಭಾನುಸಾರ ಸ್ವಾರಸ್ಯ ಬರೀರಿ ಅಂತ ಬರ್ತದೆ. ಸೊ ಪ್ರತಿಯೊಂದು ಪದ್ಯಾನುಸಾರದಲ್ಲಿ ಇದೆ ಅದು. ಸೊ ರವಿಸೂತನ ಕಿವಿಯಲ್ಲಿ ಬಿತ್ತಿದನು ಭಯವ. ಸೊ ಇದಕ್ಕೆ ಆಯ್ಕೆ ಸಂದರ್ಭ ಸ್ವಾರಸ್ಯ ಸೊ ಇದೆ. ಸೊ ಆಯ್ಕೆ ನಿಮಗೆ ಗೊತ್ತಿರ್ತದೆ ಯಾವ ಪಾಠದಿಂದ ನೀವು ಕ್ವಶನ್ಸ್ ಓದಿದಾಗ. ಸೊ ಅದೇ ರೀತಿ ಬಾಯ್ದುಂಬಲಕ್ಕೆ ಕೈಯಾನುವರೆ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದ ಸಂದರ್ಭ ಸ್ವಾರಸ್ಯ ಇದೆ. ಸೊ ಜಿಯ ಹಸದವೆಂಬುದು ಕಂಶಮ ಕಂಶಮ ಅಂತ ಇದೆ. ಸೊ ಇದಕ್ಕೆ ಸಂದರ್ಭ ಸ್ವಾರಸ್ಯ ನಿಮ್ಮ ಮುಂದೆ ಇದೆ. ಹಾಗೂ ಐದನೇ ಕ್ವಶನ್ಸು, ಮಾರಿಗೌತಣವಾಯಿತು ನಾಳಿನ ಭಾರತವು ಅಂತ ಇದೆ. ಸೊ ಸಂದರ್ಭ ಸ್ವಾರಸ್ಯ ನಿಮ್ಮ ಮುಂದೆ ಇದೆ. ಸೊ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಉತ್ತರದಿಂದ ಪೂರ್ಣಗೊಳಿಸಿ ಅಂತ ಇದೆ. ಸೊ ನಿಮಗೆ ಉತ್ತರದ ಸಮೇತ ನಾನು ನಿಮಗೆ ಇಟ್ಟಿದ್ದೇನೆ. ರಾಜೀವಸಕ ಎಂದರೆ ಡ್ಯಾಶ್ ಎಂದು ಅರ್ಥ. ಸೊ ಸೂರ್ಯ ಅಂತ. ಸೊ ರೆಡ್ ಮಾರ್ಕಲ್ಲಿ ಏನಿದೆ ಅದು ಡ್ಯಾಶಲ್ಲಿರುವಂಥ ಉತ್ತರಗಳು ನಿಮಗೆ ಡೈರೆಕ್ಟಾಗಿ ಉತ್ತರಗಳನ್ನು ಮೆನ್ಷನ್ ಮಾಡಿದ್ದೀನಿ. ಸೊ ಇದೇ ರೀತಿ ನಿಮಗೆ ಬಹು ಆಯ್ಕೆ ಕ್ವಶನ್ಸ್ಗಳು ಬರ್ತದೆ. ಇದು ಅಲಂಕಾರ ಹೆಸರಿಸಿ ಸಮನ್ವಯಗೊಳಿಸಿ ಅಂತ ಇದೆ. ಸೊ ಅಲಂಕಾರ, ಉಪಮೇಯ, ಉಪಮಾನ, ಸಮನ್ವಯ. ಸೊ ಮಾರಿಗೋತನವಾಯಿತು ನಾಡಿನ ಭಾರತ. ಸೊ ಈ ರೀತಿಯ ಭಾಷಾ ಚಟುವಟಿಕೆ ಇದು. ಸೊ ಇದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ, ಮೂರು ಮೂರು ಮಾರ್ಕ್ಸ್ಗೆ ಕೇಳುವ ಸಾಧ್ಯತೆ ಇರ್ತದೆ.
ಸೊ ನಿಮಗೆ ಎಲ್ಲ ರೀತಿಯ ಎಲ್ಲ ರೀತಿಯ ಕ್ವಶನ್ ಆನ್ಸರ್ಸ್ಗಳು ಈ ಚಾನಲ್ ಇರ್ತದೆ. ದಯವಿಟ್ಟು ಪ್ಲೀಸ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸೊ ವಿಗ್ರಹಿಸಿ ಸಮಾಸದ ಹೆಸರನ್ನು ತಿಳಿಸಿ ಅಂತ ಇದೆ. ಸೊ ನಿಮಗೆ ಎಲ್ಲ ಡೀಟೇಲಾಗಿ ಮೆನ್ಷನ್ ಮಾಡಿದ್ದೀನಿ, ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ಕೌರವೇಂದ್ರನ ಕೊಂದೆ ನೀನು ಛಂದಸ್ಸು, ಪ್ರಸ್ತಾರ ಹಾಕಿ ಗಣ ವಿಂಗಡಿಸಿ ಛಂದಸ್ಸಿನ ಹೆಸರು ತಿಳಿಸಿ ಅಂತಿದೆ. ಸೊ ನೋಡಿ, ಛಂದಸ್ಸು ಇದರಲ್ಲಿ ಭಾಮಿನಿ ಷಟ್ಪದಿ ಅಂತ ಇದೆ. ಸೊ ಇದು ಛಂದಸ್ಸಿನ ಬಗ್ಗೆ ನಿಮಗೆ ಗ್ರಾಮರ್ ನೋಟ್ಸ್ ಹಾಕ್ತೀನಿ ಮುಂದಿನ ವೀಡಿಯೋಗಳಲ್ಲಿ. ಸೊ ನಿಮಗೆ ಅರ್ಥ ಆಗ್ತದೆ. ಇದು ಕೊಟ್ಟಿರುವ ನಾಲ್ಕು ಉತ್ತರಗಳನ್ನು ಸರಿಯಾದ ಉತ್ತರವನ್ನು ಆರಿಸಿ. So M C Q questions. So ಒಂದೊಂದು ಮಾರ್ಕ್ಸ್ಗೆ ಬರುವ ಸಾಧ್ಯತೆ ಇರ್ತದೆ. ಸೊ ಇದರಲ್ಲಿ ನಾನು ಎಲ್ಲ ಗ್ರಾಮರ್ಗಳನ್ನು ತೆಗೆದಿದ್ದೀನಿ, ಎಲ್ಲ ಗ್ರಾಮರ್ಸ್ಗಳಿದೆ ನಿಮ್ಮಲ್ಲಿ, ಇದರಲ್ಲಿ ಎಲ್ಲ ಗ್ರಾಮರ್ ಕ್ವಶನ್ಸ್ಗಳು ಬಂದಿದೆ. ಸೊ ದಯವಿಟ್ಟು ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ರೀತಿಯ ಮುಂದಿನ ವೀಡಿಯೋಗಳಿಗಾಗಿ ಈ ಚಾನಲನ್ನು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಅವರು ಅವರಿಗೂ ಗೊತ್ತಾಗಲಿ ಅಂತ ಒಂದು ಉತ್ತಮ ಚಾನಲ್ ಬಂದಿದೆ ಅಂತ. So thank you, thank you so much. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.